Chikkaballapur ನಗರಸಭೆ ಬಿಬಿ ರಸ್ತೆಯಲ್ಲಿ ನೆಟ್ಟಿರುವ ಸಾಲು ಗಿಡಗಳಿಗೆ ನಗರಸಭಾಧಿಕಾರಿಗಳು ಸರಿಯಾಗಿ ನೀರು ಹಾಕದೆ ಒಣಗಿ ಹೋಗಿವೆ. ಬೆಳೆದು ನಿಂತ ನಗರದ ಸೌಂದರ್ಯವನ್ನು ಹೆಚ್ಚಿಸಬೇಕಾದ ಗಿಡಗಳನ್ನು ಕಾಪಾಡದ ಅಧ್ಯಕ್ಷರು, ಪೌರಾಯುಕ್ತರು ಸೇರಿದಂತೆ ಅಧಿಕಾರಿಗಳು ಹೊಣೆ ಎಂದು ತಮ್ಮ ಸ್ವಪಕ್ಷೀಯ ಅಧ್ಯಕ್ಷರ ವಿರುದ್ಧವೇ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆನಂದಬಾಬು ರೆಡ್ಡಿ ನಡುಬೀದಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾವೇ ಸ್ವಂತ ಖರ್ಚಿನಲ್ಲಿ ಟ್ಯಾಂಕರ್ ಮೂಲಕ ಗಿಡಗಳಿಗೆ ನೀರು ಹಾಕಿ ಅಧಿಕಾರಿಗಳಿಗೆ ಶಾಪ ಹಾಕಿದ್ದಾರೆ. ನಾನು ಅಧ್ಯಕ್ಷನಾಗಿದ್ದ ವೇಳೆ ಆಂಧ್ರಪ್ರದೇಶದಿಂದ ತರಿಸಿ ಗಿಡಗಳನ್ನು ನಾಟಿ ಮಾಡಿಸಿದ್ದೆ. ಅದನ್ನು ಉಳಿಸಿ ಬೆಳೆಸಿ ಇದೀಗ ಬೇಸಿಗೆ ಕಾಲ, ಈಗ ಸರಿಯಾಗಿ ನೀರು ಹಾಕಿ ಅಂತ ಎಷ್ಟು ಬಾರಿ ಹೇಳಿದ್ರೂ ನೀರು ಹಾಕದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ನಮ್ಮಂತೆ ಗಿಡಗಳಿಗೂ ನೀರು ಅವಶ್ಯಕತೆ ಇದೆ. ಗಿಡಗಳಿಗೆ ಸರಿಯಾಗಿ ನೀರು ಹಾಕಿಲ್ಲ ಅಂದ್ರೆ ಈ ನಗರದ ನಾಗರಿಕರ ಸಮಸ್ಯೆಗಳನ್ನ ಎಷ್ಟು ಮಾತ್ರ ಬಗೆಹರಿಸ್ತಾರೆ ಅಂತ ಕಿಡಿಕಾರಿದ್ರು.
Chikkaballapur ದ ನಗರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಡಿವೈಡರ್ಗಳಲ್ಲಿ 2023ರಲ್ಲಿ ಜನವರಿ ತಿಂಗಳಲ್ಲಿ ಈ ಗಿಡವನ್ನು ನಮ್ಮ ಅವಧಿಯಲ್ಲಿರ್ತಕ್ಕಂಥ ನಾವು ಅಧ್ಯಕ್ಷ ನಿಟ್ಟಿನಲ್ಲಿ ಇವತ್ತು ಗಿಡಗಳನ್ನೆಲ್ಲ ನೆಡೆಸಿರ್ತೀರಿ. ಆ ದಿನದಿಂದ ನಾನು ಏನು 2023 ಏಪ್ರಿಲಲ್ಲಿ ನಮ್ಮ ಅವಧಿ ಮುಕ್ತಾಯಗೊಂಡ ನಂತರ, ಆಡಳಿತ ಅವಧಿ ನಮ್ಮದು ಮುಕ್ತಾಯದ ನಂತರ ಏನು ಕಮಿಷನರ್ಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರಿಗೆಲ್ಲ ಭಾಳಷ್ಟು ದಿನಗಳಿಂದ ಹೇಳ್ತಾನೆ ಇದ್ದೀನಿ. ನಾನು 1.5 ವರ್ಷ ಆಯಿತು ಹೇಳ್ತಾನೆ ಇದ್ದೀನಿ ಅವರಿಗೆ, ಗಿಡಗಳಿಗೆ ನೀರು ಹಾಕ್ರಿ, ನಗರ ಸುಂದರತೆಯನ್ನು ಕಾಪಾಡಿ, ಸ್ವಚ್ಛತೆ ಕಾಪಾಡಿ ಅಂತ ಹೇಳ್ತಾನೆ ಇದ್ದೀನಿ. ಇದುವರೆಗೂ ಅವರು ಯಾವುದಕ್ಕೂ ಸ್ಪಂದನೆ ಇಲ್ಲ. ಯಾಕಂದರೆ ಇವತ್ತು Chikkaballapur ನಗರ ಕೇಂದ್ರ ಬಿಂದುವಾಗಿದೆ. ಈ ಡಿವೈಡರ್ಗಳಲ್ಲಿ ಏನು ನಾವು ಗಿಡ ನೆಟ್ಟಿರ್ತಕ್ಕಂಥದ್ದನ್ನು ಎಲ್ಲ ನಮ್ಮ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಇರೋದ್ರಿಂದ ಇದು ಬಂದು ನೋಡೋಕ್ಕೆ ಭಾಳ ಸುಂದರವಾಗಿರುತ್ತೆ. ನಗರ ಸುಂದರ ಇವರು ನಿರ್ಮಾಣ ಮಾಡಲು ವಿಫಲರಾಗಿದ್ದಾರೆ ಹಾಗೂ ಸ್ವಚ್ಛತೆಯನ್ನು ಕಾಪಾಡಲು ಇವತ್ತು ವಿಫಲರಾಗಿದೆ ನಗರಸಭೆ. ಇವತ್ತು ಆಯುಕ್ತರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಯಾವುದು ಕಾಳಜಿ ತೋರಿಸ್ತಾ ಇಲ್ಲ. ಪದೇ ಪದೇ ಹೇಳಿ ಹೇಳಿ ನಂಗೆ ಸಾಕಾಗುತ್ತೆ. ಒಬ್ಬ ಮಾಜಿ ಅಧ್ಯಕ್ಷನಾಗಿ ಸದಸ್ಯನಾಗಿ ನಾನು ಭಾಳಷ್ಟು ನೀರು ಹಾಕ್ಬೇಕು ಗಿಡಗಳಿಗೆ ಅಂದಾಗ ನಾವು ಹೇಳೋದು 4 ತಿಂಗಳು, ಸಮ್ಮರು 4 ತಿಂಗಳು 5 ತಿಂಗಳಿರುತ್ತೆ. ಆ 4-5 ತಿಂಗಳಲ್ಲಿ ವಾರಕ್ಕೆರಡು ಟ್ಯಾಂಕರ್ ಹಾಕಿ ಅಂತ ಹೇಳಿದಾಗ ಒಂದು 100 ಸರಿ ಹೇಳಿದ್ರೆ ಒಂದು ಸರಿ ಹಾಕ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಸದಸ್ಯರುಗಳು ಎಲ್ಲ ಸೇರಿಕೊಂಡು ಇವತ್ತು ನಾವೇ ಗಾಡಿ ತೊಗೊಂಡು ಇವತ್ತು ಗಿಡಗಳಿಗೆ ನೀರು ಹಾಕುವಂಥ ಇವರು ಏನು ವಿಫಲರಾಗಿದ್ದಾರೆ. ಯಾವುದೇ ಒಂದು ಇದಕ್ಕೂ ಸ್ಪಂದಿಸ್ತಾ ಇಲ್ಲ. ಗಿಡಗಳು ನೀರು ಹಾಕುವ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡಿದ್ರೆ ಇವರು ಜನಗಳ ಅಭಿವೃದ್ಧಿ ಏನು ಮಾಡ್ತಾರೆ, ಜನಗಳ ಪರವಾಗಿ ಏನು ನಿಂತ್ಕೊಂಡು ಇವರು ಕೆಲಸ ಮಾಡ್ತಾರೆ, ಅಧ್ಯಕ್ಷರಾಗಿರ್ಬೋದು, ಆಯುಕ್ತರಾಗಿರ್ಬೋದು. ಇವತ್ತು ಪಾರ್ಕ್ಗಳು ಹೋಗಿ ನೋಡಿ, ನಿರ್ವಹಣೆ ಇಲ್ಲ. ಎಲ್ಲಂದಲ್ಲಿ ಸುತ್ತ ಹೂವು ಗಿಡಗಳಾಗಿರ್ಬೋದು ಆಗಿರ್ಬೋದು, ನಿರ್ವಹಣೆ ಮಾಡ್ತಾ ಇಲ್ಲ. 7ರಿಂದ 8 ಪಾರ್ಕ್ ಇದೆ, ನಿರ್ವಹಣೆ ಇಲ್ಲ.
ಈ ವೇಳೆ ನಗರಸಭಾ ಸದಸ್ಯ ಯತೀಶ್, ಆರ್ ಮುನಿರಾಜು, ಸುಬ್ರಮಣಿ ಇತರರು ಜೊತೆಗಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.